6ರಿಂದ 18 ವರ್ಷದ ಎಲ್ಲಾ ಮಕ್ಕಳು ಶಾಲೆಯಲ್ಲಿ ದಾಖಲಾಗಬೇಕು. ದಾಖಲಾದ ಎಲ್ಲಾ ಮಕ್ಕಳು ಹಾಜರಾಗಬೇಕು. ಹಾಜರಾದ ಎಲ್ಲಾ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಸಿಗಬೇಕು ಎಂಬುದೇ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನದ ಗುರಿಯಾಗಿದೆ ಎಂದು ಕ್ಷೇತ್ರ ಶಿಕ್ಷಣ ಅಧಿಕಾರಿ ವಿ ಉಮಾದೇವಿ ತಿಳಿಸಿದರು. ಚಿಂತಾಮಣಿ ತಾಲೂಕಿನ ಮುನಗನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಶಾಲೆಗೆ ಆಕರ್ಷಕವಾಗಿ ಬಣ್ಣ ಬಳಿದುಕೊಟ್ಟ ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನದ ರೂವಾರಿ ಅಕ್ಕ ಅನು ಹಾಗೂ ತಂಡದ ಸದಸ್ಯರನ್ನು ಸನ್ಮಾನಿಸಿ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಸಮಾಜವು ಕೈಜೋಡಿಸಬೇಕು. ಸಹೃದಯ, ತಾಳ್ಮೆ ಮತ್ತು ನಾಯಕತ್ವದ ಗುಣವುಳ್ಳ ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನದ ತಂಡದ ಕಾರ್ಯ ಶ್ಲಾಘನೀಯ. ಪೋಷಕರಿಗೆ ಹೊರೆಯಾಗದ ರೀತಿಯಲ್ಲಿ ಶಾಲೆಗೆ ಅಗತ್ಯವಾದ ಸಹಾಯವನ್ನು ಪಡೆದುಕೊಳ್ಳಬೇಕು. ಶಾಲೆಗಳ ಅಭಿವೃದ್ಧಿಗೆ ಹಿರಿಯ ವಿದ್ಯಾರ್ಥಿಗಳು ಸಮಾಜದ ಕೊಡುಗೆ ಕೈ ದಾನಿಗಳನ್ನು ಸಂಪರ್ಕಿಸಬೇಕು ಎಂದು ಸಲಹೆ ನೀಡಿದರು.
ಸರ್ಕಾರಿ ಶಾಲೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನವನ್ನ ಮಾಡುವ ನಿಟ್ಟಿನಲ್ಲಿ ಅನೂರವರು ಒಂದು ತಂಡವನ್ನ ಕಟ್ಕೊಂಡು, ನಾನು ನಂಬರ್ಸ್ ನೋಡ್ತಾ ಇದ್ದೆ, ಮೋಸ್ಟ್ಲಿ 75 ತನಕ ಟೀ ಶರ್ಟ್ಸ್ ಮೇಲೆ ಹಾಕಿದ್ದು ಇನ್ನೂ ಇರಬಹುದು. ಸೊ ಅಷ್ಟು ಮೆಂಬರ್ಸ್ ಅನ್ನ, ಅಂದ್ರೆ ಎಲ್ಲ ಲೈಕ್ ಮೈಂಡ್ಸ್ ಹೇಳ್ಬೇಕು ಅಂದ್ರೆ, ಒಂದು ಸಮಾಜ ಸೇವೆಯನ್ನ ಮಾಡ್ಬೇಕು ಅಂದ್ರೆ ಎಲ್ಲೋ ಉತ್ತರ ಕರ್ನಾಟಕದಿಂದ ನಮ್ಮ ಮುನುಗನಹಳ್ಳಿ ಶಾಲೆಯನ್ನ ಇವತ್ತು ಆಕರ್ಷಣೀಯವಾಗಿ ನಾವೆಲ್ಲರೂ ನೋಡೋ ತರ ಮಾಡೋದಕ್ಕೆ ಕಾರಣಕರ್ತರಾದಂತಹ ರಮೇಶ್ ಅವರನ್ನು ಸೇರ್ಕೊಂಡು, ಯಾಕಂದ್ರೆ ಇದೇ ಗ್ರಾಮದ ಗ್ರಾಮಸ್ಥರಾಗಿ, ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ, ಈಗ ಉತ್ತರ ಕರ್ನಾಟಕದಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಾ ಅವರ ಶಾಲೆಗೆ ಈ ಸೇವೆಯನ್ನ ಪಡೆದು ಅದನ್ನ ಅವರ ಗ್ರಾಮವಾದ ಮುನಗನಹಳ್ಳಿಯಲ್ಲಿ ಮಾಡಬೇಕು ಅನ್ನುವ ಒಂದು ಮಹದಾಕಾಂಕ್ಷೆಯಿಂದ ತಂಡದ ಒಂದು ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು, ಮುಖ್ಯವಾಗಿ ಸ್ಲೋಗನ್ ತುಂಬಾ ಚೆನ್ನಾಗಿದೆ, ಸರ್ಕಾರಿ ಶಾಲೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ಕೈಗೊಳ್ಳುವಂತಹ ಇಂತಹ ಉತ್ತಮ ಕಾರ್ಯವನ್ನ ನಾವೆಲ್ಲರೂ ಶ್ಲಾಘಿಸ್ಬೇಕು. ಇವತ್ತು ಬಹಳ ಒಂದು ಸಹೃದಯ ಇರಬೇಕು ಮತ್ತು ಬಹಳ ಪೇಷನ್ಸ್ ಇರಬೇಕು, ತಾಳ್ಮೆ ಇರಬೇಕು ಮತ್ತು ಒಂದು ಲೀಡರ್ಶಿಪ್ ಕ್ವಾಲಿಟಿ. ಇಷ್ಟೆಲ್ಲ ಒಂದು ತಂಡವನ್ನ ಕಟ್ಕೊಂಡು ಶಿಸ್ತಿನಿಂದ ಒಂದು ಲೀಡರ್ಶಿಪ್ ಕ್ವಾಲಿಟಿಯಲ್ಲಿ ಒಂದು ಉನ್ನತ ಸೇವೆಯನ್ನ ಮಾಡ್ತಾ, ಮುಖ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಸರ್ಕಾರದಿಂದ ಮಕ್ಕಳನ್ನ, ಅಂದ್ರೆ ಏನು 6ರಿಂದ 18 ವರ್ಷ, ಮೊದಲು 14 ವರ್ಷ ಇತ್ತು, ಮುಂದುವರೆದು ನಮ್ಮ ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ ಆದ ನಂತರ 18 ವರ್ಷ ಆಗಿದೆ. ಸೊ 6ರಿಂದ 18 ವರ್ಷದ ತನಕ ಎಲ್ಲ ಅರ್ಹ ವಯಸ್ಸಿನ ಮಕ್ಕಳು ಶಾಲೆಯಲ್ಲಿ ದಾಖಲಾಗಬೇಕು. ದಾಖಲಾದ ಎಲ್ಲ ಮಕ್ಕಳು ಸಹ ಶಾಲೆಗೆ
ಶಾಲೆ ಆ ಶಾಲೆ ಅಂತಲ್ಲ, ಎಲ್ಲಿ ಕರೆ ಬರುತ್ತೆ ಅಲ್ಲಿ ಹೋಗ್ತಾ ಇರ್ತೀವಿ. ಈ ಶಾಲೆ ನಮಗೆ ಲೆಕ್ಕದಲ್ಲಿ ಇದ್ದಿಲ್ಲ. ಅಂದ್ರೆ ಸುಮಾರು ಶಾಲೆಗಳು ಬೆನ್ನಿಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಬಂದ್ಬಿಟ್ಟಿದೆ. ಅಂದ್ರೆ ಹೆಂಗಂದ್ರೆ, ಬಣ್ಣ ಬಳಿಯೋರು ಬಂದ್ರೆ ನಮ್ಮ ಶಾಲೆ ಕರ್ಸೋಣ, ನಿಮ್ ಶಾಲೆ ಕರ್ಸೋಣ, ಪಾಪ ದುಡ್ಡು ತಗೊಳ್ಳಲ್ಲ ಏನಿಲ್ಲ, ಬೆಳಿತಾರೆ ಹೋಗ್ತಾರೆ ಅಂತ ಆ ಥರನೂ ಕರ್ಸ್ಕೋತಾರೆ. ಕೆಲವರು ಸಾಮಾಜಿಕ ಮನೋಭಾವದಿಂದನೂ ಕರ್ಸ್ಕೋತಾರೆ ನಮ್ಮನ್ನ. ಈ ಶಾಲೆಗೆ ನಾವು ರಮೇಶ್ ಸರ್ ಶಾಲೆ ಮಾಡಿರುವಾಗ ಕಕ್ಕೂರು ಶಾಲೆನ ಇಲ್ಲಿ ಕರ್ಸ್ಕೊಂಡ್ಬಿಟ್ಟು ಈ ಶಾಲೆಯ ಸೌಂದರ್ಯೀಕರಣಕ್ಕೆ ಅವ್ರು ಕಾರಣರಾಗಿದ್ದಾರೆ. ನಮ್ಮ ಜೊತೆ ಸತತ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ, ನಮಗೆ ಮಾರ್ಗದರ್ಶನ ಕೂಡ ಕೊಡ್ತಾರೆ. ಅವ್ರಿಗೆ ನಾನು ಧನ್ಯವಾದವನ್ನು ವ್ಯಕ್ತಪಡಿಸ್ತೀನಿ.
ಶಾಲೆಗಳಲ್ಲಿ ನನ್ನ ಉದ್ದೇಶ ಏನಂದ್ರೆ, ನಾನು ತುಂಬಾ ಆಯಾಮಗಳನ್ನ, ಯೋಜನೆಗಳನ್ನ ಇಟ್ಕೊಂಡ್ಬಿಟ್ಟು, ಯೋಚನೆಗಳನ್ನ ಇಟ್ಕೊಂಡು ಈ ಒಂದು ರಂಗಕ್ಕೆ ಬಂದಿರೋದು. ಕೇವಲ ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯೋದ್ರಿಂದ ಏನು ಮಕ್ಕಳು ಬಂದ್ಬಿಡ್ತಾರಾ, ಇದರಿಂದ ಅಭಿವೃದ್ಧಿ ಆಗ್ಬಿಡುತ್ತೆ ಅಂತ ನನಗೆ ಸುಮಾರು ಜನ ಕ್ವಶನ್ ಮಾಡ್ತಾರೆ. ಯಾಕಂದ್ರೆ ನನ್ನಿಂದ ಏನ್ ಸಾಮರ್ಥ್ಯ ಇದೆ ಅದನ್ನ ಮೊದಲು ಬೇಸಿಕ್ ನೀಡ್ ಏನ್ ಬೇಕೋ ಅದನ್ನ ನಾನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಯಾರು ಧನಿಕರಿದ್ದೀರಾ ಅವರು ನಮ್ಮ ಶಾಲೆಗಳಿಗೆ ಕಂಪ್ಯೂಟರ್ ಒದಗಿಸ್ಕೊಡಿ, ಲ್ಯಾಪಿ ಒದಗಿಸ್ಕೊಡಿ, ನಮ್ಮ ಶಾಲೆಗೆ ಬೇಕಾಗಿರುವಂಥ ಆಟೋಪಕರಣ, ಪೀಠೋಪಕರಣಗಳನ್ನ ಒದಗಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ನಾನೊಂದು ಹೆಣ್ಣು, ನನ್ನಿಂದ ಏನಾಗುತ್ತೆ ಆ ಒಂದು ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ಎಷ್ಟೋ ಶಾಲೆಗಳಲ್ಲಿ ಆಟೋಪಕರಣ ಇಲ್ಲ, ಪೀಠೋಪಕರಣ ಇಲ್ಲ ಸರ್. ಮತ್ತೆ ಮುಂದಿನ ದಿನಗಳಲ್ಲಿ ಈ ಶಾಲೆಯ ದಾಖಲಾತಿ ಹೆಚ್ಚಾಗಬೇಕು ಸರ್. ಅದಕ್ಕೆ ನೀವು ತುಂಬಾ ಶ್ರಮ ವಹಿಸ್ಬೇಕು. ಇದು ನನ್ನ ವಿನಯಪೂರ್ವಕ ವಿನಂತಿ. ಯಾಕಂದ್ರೆ ನಾವು ಸುಮ್ಮನೆ ಬಂದು ಒಂದೆರಡು ಫೋಟೋ ತಕೊಂಡು ಅಲ್ಲಿ ಒಂದಿಷ್ಟು ಬಿಲ್ಡಪ್ ತಗೊಂಡು ಒಂದೆರಡು ಒಳ್ಳೆ ಮಾತು ಅದೆಲ್ಲ, ನನಗೆ ಬೆಳವಣಿಗೆ ಆಗಬೇಕು, ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ನಾನು ಇದರಿಂದ ಯಾವುದೇ ರಾಜಕೀಯ ಹೋಗ್ಬಿಟ್ಟು ದೊಡ್ಡದಾಗಿ ಬೆಳೆದು ಏನೋ ಆಗ್ಬೇಕನ್ನೋದು ನನ್ನ ತಲೆಯಲ್ಲಿಲ್ಲ. ನಾನು ಪರ್ಸನಲ್ ಆಗಿ ಪ್ರವೃತ್ತಿ ಹೊಂದ್ಬೇಕಂತೂ ನಾವು ಈ ಒಂದು ಕೆಲಸಕ್ಕೆ ನಾನು ಜಾಯ್ನ್ ಆಗಿಲ್ಲ. ನಾನು ಬಂದಿರೋದು ಸಮಾಜದಲ್ಲಿ ದುಡಿತಾ ಇದೆ. ಹಳ್ಳಿಗಳಲ್ಲಿ ಅಪ್ಪ ಅಮ್ಮಂದ್ರು ಎಷ್ಟೆಲ್ಲ ಕಷ್ಟಪಡ್ತಿದ್ರು. ಈಗ ನೋಡಿ, ನಾವೆಲ್ಲ ಸ್ಮಾರ್ಟ್ ವರ್ಕ್ ಮಾಡ್ತೀವಿ. ನಾವು ಎಲ್ಲಿ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಆರಾಮಾಗಿ AC ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ದುಡಿತೀವಿ. ಆದ್ರೆ ನನ್ನ ತಂದೆ ತಾಯಂದಿರು, ಇಲ್ಲಿ ತಂದೆ ತಾಯಂದ್ರು ಏನಿದ್ದಾರೆ, ಅವರು ಬಿಸಿಲಲ್ಲಿ ಕೆಲಸ ಮಾಡಿಬಿಟ್ಟು ಕಷ್ಟಪಡ್ತಾ ಇದ್ದಾರೆ. ಅಂಥವ್ರಿಗೋಸ್ಕರ ನಾವು ಚೆನ್ನಾಗಿ ಉತ್ತಮ ನಾಗರಿಕರಾಗಿ ಬದುಕಿ ಅಪ್ಪ ಅಮ್ಮನ ನೋಡ್ಕೋಬೇಕನ್ನೋದೇ ನನ್ನ ಉದ್ದೇಶ.